ಇದು ನೋಡು, ಇಷ್ಟಗ್ಲ ಇಷ್ಟುದ್ದ. ಈ ಪ್ರಪಂಚದಲ್ಲಿರೋ ಎಲ್ಲ ಹುಳುಕನ್ನು ಮುಚ್ಚೋದಕ್ಕೆ ಇದೊಂದ್ರಿಂದಾನೇ ಸಾಧ್ಯ.
ನಿನ್ಗಿಷ್ಟೆಲ್ಲ ಆದ್ರೂ ನನ್ ಜ್ಞಾಪಕ ಬರ್ಲಿಲ್ವಾ?
ಬಂತು ಜ್ಞಾಪಕ, ತುಂಬಾ ಬಂತು. ಆದ್ರೆ ನೀನಲ್ಲ, ನೀನ್ ಹೇಳಿದ ಒಂದೊಂದು ಸತ್ಯದ ಮಾತು ಜ್ಞಾಪಕಕ್ಕೆ ಬಂತು.
ಚಾಂದಿನಿ, ನಾನು ಹೇಳಿದ್ದೆಲ್ಲ ಸತ್ಯ ಅಲ್ಲ ಚಾಂದಿನಿ, ನಾನು ಹೇಳಿದ್ದೆಲ್ಲ ಸುಳ್ಳು. ನೋಡು, ನಿನಗೆ ಬಿದ್ದ ಏಟಿಂದ ನೀನು ಈ ತರ ಮಾತಾಡ್ತಾ ಇದೀಯ.
ಛೇ, ಏಟಲ್ಲ ಅದು ಪಾಠ. 3ನೇ ಕ್ಲಾಸ್ನಲ್ಲಿ ಧುಮುಕಿ ಹೊಡ್ಕೊಂಡಿದ್ದವಳ ಒಂದೇ ಸತಿ IAS exam ನಲ್ಲಿ ಕೂರಿಸ್ಬಿಟ್ಟ ದೇವ್ರು. ನಾನು ಫೇಲ್ ಆಗ್ಲಿಲ್ಲ, ಪಾಸಾದೆ.
ಪಾಸ್ ಆಗಿದ್ದೀನಿ ಅನ್ಕೊಂಡು ಫೇಲ್ ಆಗಿದ್ಯಾ ನೀನು? ಇಲ್ಲ ಚಾಂದಿನಿ, ನನ್ನ ಮಾತು ಕೇಳು. ನೋಡು, ಪ್ರೀತಿ ಪ್ರೇಮ ಅಂದ್ರೆ ಹೇಗಿರುತ್ತೆ, ಅದು ಎಂತ ಸುಂದರವಾದ ಹೂದೋಟ ಅಂತ ತೋರಿಸ್ಕೊಟ್ಟೋಳು ನೀನು. ಈಗ ನೀನೇ ಮಳಗಡೆಗೆ ಹೋಗ್ತಾ ಇದೀಯಾ?
ನೋಡು, ದಯವಿಟ್ಟು ಕ್ಷಮಿಸ್ಬಿಡು, ಆಗಿದ್ದನ್ನೆಲ್ಲ ಮರ್ತ್ಬಿಡು. ಈಗ ನನ್ನ ಹೃದಯದಲ್ಲಿ ಪ್ರೀತಿ ಪ್ರೇಮ ಎಲ್ಲ ಇಲ್ಲ, ಅರ್ಥ ಆಯ್ತಾ? ನಾವು ಪ್ಲೀಸ್ ಗೋ.
ಚಾಂದಿನಿ, ನಿನ್ನ ಬಿಟ್ಟು ನಾನು ಹೋಗಲ್ಲ, ಹೋಗಕ್ಕಾಗೋದೂ ಇಲ್ಲ.
ಶಟ್, ಸುಮ್ಮನೆ ನಾನು ಟೈಮ್ ವೇಸ್ಟ್ ಮಾಡಬೇಡ ಸೂರ್ಯ. ನೀನ್ ಅವತ್ತು ಹೇಳಿದ್ದೆ ಸರಿ, ಯೋಚನೆ ಮಾಡಿ ಹೋಗು.
ಚಾಂದಿನಿ, ಈಗ ನನ್ನ ಹೃದಯದಲ್ಲಿ ಪ್ರೀತಿ ಪ್ರೇಮ ಬಿಟ್ಟು ಬೇರೆ ಯಾವುದಕ್ಕೂ ಜಾಗ ಇಲ್ಲ ಚಾಂದಿನಿ. ನೋಡು, ಸುಮ್ಮನೆ ನಿನ್ ಜೀವನ ಹಾಳು ಮಾಡ್ಕೊಂಬೇಡ, ಇವೆಲ್ಲ ಬಿಟ್ಟು ಬಂದ್ಬಿಡು, ನಾವಿಬ್ರು ಸುಖವಾಗಿರೋಣ Chandini.
Please get out of my house right now, get out.
I can't go Chandini, I love you Chandini. ನನ್ನ ಮಾತು ನಂಬು, ನಾನು ತುಂಬಾ ಬದಲಾಗಿದ್ದೀನಿ Chandini. Really I love you Chandini. Chandini, I love you, I love you Chandini. ನನ್ನ ದಯವಿಟ್ಟು ನಂಬು ಚಾಂದಿನಿ, ನಾನು ಇಲ್ಲ ಚಾಂದಿನಿ, ಪ್ಲೀಸ್ ಚಾಂದಿನಿ, ಚಾಂದಿನಿ.